Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾವು ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ chicken biryani ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಸಂಡೇ ಯಾವಾಗಲಾದರೂ ನೀವು ಮಾಡಬೇಕು ಅಂದರೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೀವು. ನೋಡಿ, ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೋಬೇಕು ಸ್ವಲ್ಪ ನಾವು. ಹಾಗೆ ನಾನು ಒಂದು ನಾಲ್ಕರಿಂದ ಐದು ಈರುಳ್ಳಿನ ಹೆಚ್ಕೊಂಡು ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ನಮಗೆ ಫ್ರೈಡ್ ಫ್ರೈಡ್ ಆನಿಯನ್ ಬೇಕು. ಸೊ ಇದು ರೋಸ್ಟ್ ಆಗಬೇಕು ಚೆನ್ನಾಗಿ, ಅದಕ್ಕೆ ನಾನು ಹಾಕಿಟ್ಕೊಂಡಿದ್ದೀನಿ ಫಸ್ಟೇ. ಸೊ ಇದು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ. ನಮಗೆ ಶಾಪ್ಗಳಲ್ಲಿ ಸಿಗುತ್ತೆ, ಬೇಕಾದವರು ಅಲ್ಲೂ ಕೂಡ ತೊಗೋಬೋದು, ಇಲ್ಲ ಮನೆಯಲ್ಲೇ ಮಾಡ್ಕೋಬೋದು. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಫಸ್ಟು. ಈಗ ಮೊದಲನೇದಾಗಿ ನಾವು ಟರ್ಮರಿಕ್ ಪೌಡ್ರನ್ನ ಸೇರಿಸ್ಕೊಳ್ಳೋಣ, ಒನ್ ಟೇಬಲ್ ಸ್ಪೂನಷ್ಟು. ಹಾಗೆ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಬ್ಯಾಡಗೆ ಮೆಣಸಿನ್ಕಾಯಿ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಪೌಡರ್ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ಪೇಸ್ಟ್ ಮಾಡಾದರೂ ಹಾಕ್ಕೋಬೋದು. ಇದನ್ನು ಕೂಡ ನಾನು ಸೇರಿಸ್ಕೋಬೇಕು. ಟೂ ಟೇಬಲ್ ಸ್ಪೂನ್ ಅಷ್ಟಿದೆ ರೆಡ್ ಚಿಲ್ಲಿ. ಈಗ ಸ್ವಲ್ಪ ಸಾಲ್ಟು ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ನಿಮಗೆ ನಾನು ಇಲ್ಲಿ ಒನ್ ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ತಾ ಇದ್ದೀನಿ. ಹಾಗೆ ಗರಂ ಮಸಾಲ ಸೇರಿಸ್ತಾ ಇದ್ದೀನಿ ನಾನು ಟೂ ಟೇಬಲ್ ಸ್ಪೂನಷ್ಟು. ಇಲ್ಲಾಂದರೆ ನಿಮ್ಗೆ ಹತ್ರ ಚಿಕನ್ ಮಸಾಲ ಇದ್ದರೆ ಅದನ್ನೇ ಸೇರಿಸ್ಕೊಳ್ಳಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಕರ್ಡ್ ತೊಗೊಂಡಿದ್ದೀನಿ. ಹಾಗೆ ನಾನು ಒಂದು ಅರ್ಧ ಲೆಮನ್ ತೊಗೊಂಡಿದ್ದೀನಿ, ಅದೇ ಕರ್ಡ್ ಬೌಲಲ್ಲೇ ಹಾಕ್ಕೊಂಡಿದ್ದೀನಿ ಲೆಮನ್ ಜ್ಯೂಸು. ಈಗ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಈಗ ನಾವು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಫ್ರಿಜ್ಜಲ್ಲಿ ಇಟ್ಬಿಡೋಣ, ಒಂದು ಒನ್ ಅವರ್ ಅಷ್ಟು ರೆಸ್ಟ್ ಮಾಡಬೇಕು, ಆಗ ಟೇಸ್ಟ್ ಬರುತ್ತೆ. ಸ್ವಲ್ಪ ಚೆನ್ನಾಗಿ ನೆನಿಬೇಕದು. ಸಾರಿ ಫ್ರೆಂಡ್ಸ್, ಆಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮರ್ತೋಯ್ತು. ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡೋಣ ಅಷ್ಟೆ. ಅದು ಹಾಕೋದು ಸ್ವಲ್ಪ ಮರ್ತೋಯ್ತು ಅಷ್ಟೆ. ಇಲ್ಲಿ ನಾನು ಬಿರಿಯಾನಿಗೆ ಮಸಾಲೆ ರೆಡಿ ಮಾಡಿದ್ದೀನಿ ನೋಡಿ. ಇಷ್ಟು ಮಸಾಲೆ ಬೇಕು. ಜಾಪತ್ರೆ ಬೇಕು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಕಾಳುಮೆಣಸು, ಹಾಗೆ ಸ್ಟಾರ್ ಹೂವು, ಹಾಗೆ ಪಲಾವ್ ಎಲೆ. ಹಾಗೆ ನಾನು ಒಂದು ಐದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾವು ಸ್ಲೈಸ್ ಮಾಡಿಬಿಟ್ಟು ಹಾಕ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ಆ ಮಸಾಲೆ ಎಲ್ಲ ಇಲ್ಲಿ ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ಶಾಜೀರ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಈಗ ಸ್ವಲ್ಪ ಹಸಿಮೆಣಸಿನ್ಕಾಯಿ ಕೂಡ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀರು ಸ್ವಲ್ಪ ಕುದಿ ಬರಲಿ. ಈಗ ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳಿ, ಸ್ವಲ್ಪನೇ. ಹಾಗೆ ನಿಮಗೆ ರೈಸ್ಗೆ ಎಷ್ಟು ಬೇಕೋ ಸಾಲ್ಟು ಅಷ್ಟನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ರೈಸು ಆವಾಗ ಉದುರುದ್ರಾಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಹಾಗೆ ನೀಟಾಗಿ ಕೂಡ ಆಗುತ್ತೆ. ಈಗ ಇದಕ್ಕೇನೆ ನಾವು ಸ್ವಲ್ಪ ಆಯಿಲ್ನ ಕೂಡ ಸೇರಿಸ್ಕೋಬೇಕು. ಈಗ ಇದಕ್ಕೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಕುದಿ ಬರಲಿ. ಇಲ್ಲಿ ನಾನು ಒಂದು ಕೆ ಜಿ ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಬಿಟ್ಟು ನಾನು ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟಿದ್ದೆ. ಸೊ ಈಗ ನಾವು ಇದನ್ನು ನೀರು ಕುದಿಯೋ ಟೈಮಲ್ಲಿ ಸೇರಿಸ್ಕೊಳ್ಳೋಣ. ನೋಡಿ, ನೀರು ಕುದೀತಾ ಇದೆ. ಇವಾಗ ನಾವು ರೈಸನ್ನು ಸೇರಿಸ್ಕೊಳ್ಳೋಣ. ಸರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಅಕ್ಕಿ ನೆಂದಿರುತ್ತೆ, ಅದು ಮತ್ತೆ ಪೀಸ್ ಪೀಸ್ ಆಗಿಬಿಡುತ್ತೆ. ಮತ್ತು ಸ್ವಲ್ಪ ಕುದೀಲಿ. ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬರಲಿ. ನೋಡಿ, ನಾವು ಅಷ್ಟರಲ್ಲಿ ಟೊಮೆಟೊ ಪ್ಯೂರಿ ಮಾಡ್ಕೋಬೇಕು. ನಾನು ಎರಡು ಟೊಮೆಟೊ ತೊಗೊಂಡಿದ್ದೀನಿ ಇಲ್ಲಿ. ಹಾಗೆ ಒಂದು ಎರಡು ಆನಿಯನ್ ಈ ಥರ ತೊಗೊಂಡಿದ್ದೀನಿ. ಇದನ್ನು ಕೂಡ ಪೇಸ್ಟ್ ಮಾಡ್ಕೋಬೇಕು. ಈಗ ನಾನು ಮೇಲ್ಮೇಲೆ ಇರೋ ಸ್ವಲ್ಪ ಮಸಾಲೆ ತೆಕ್ಕೊಂಬಿಡೋಣ. ಇದು ಬೇಡ, ಬಾಯಿಗೆ ಸಿಗುತ್ತೆ ಇಲ್ಲಾಂದರೆ. ಇವಾಗ ಅದ್ರದ್ದು ಸಾರಾಂಶ ಎಲ್ಲ ಅನ್ನದಲ್ಲೇ ಬಿಟ್ಕೊಂಡಿರುತ್ತೆ. ಸೊ ಇದು ದೊಡ್ಡ ದೊಡ್ಡದೇ ಇರೋದು ಮಸಾಲೆ ಮಾತ್ರ ತೆಕ್ಕೊಂಬಿಡೋಣ. ಸೊ ರೈಸೇ ಬರುತ್ತೆ. ಈ ಥರದ್ದು ಸ್ವಲ್ಪ ಸ್ವಲ್ಪ ಮೇಲೆ ತೆಕ್ಕೊಂಬಿಟ್ರೆ ಸಾಕು. ಈಗ ಇದನ್ನು ನಾವು ಒಂದು ಸ್ಟ್ರೈನರಲ್ಲಿ ಸೋಸ್ಕೋಬೇಕಾಗುತ್ತೆ. ನೋಡಿ, ನಾವು ಇಲ್ಲಿ ಮುಟ್ಟು ನೋಡಿದ್ರೆ ಇದು ನೈಂಟಿ ಪರ್ಸೆಂಟ್ ಆಗಿರಬೇಕಷ್ಟೇ. ಸೋಸ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ, ಸ್ಟ್ರೈನರಲ್ಲಿ. ಈಗ ಇದು ಒನ್ ಅವರ್ ಆಗಿದೆ. ಈಗ ಇದನ್ನು ಬಾಯ್ಲ್ ಮಾಡೋಣ. ಅದೇ ಪಾತ್ರೆಯಲ್ಲಿ ಹಾಗೆ ಬಿಟ್ಟಿದ್ದೀನಿ, ಇಲ್ಲಾಂದರೆ ನೀವು ಬೇರೆ ಪಾತ್ರೆ ಶಿಫ್ಟ್ ಮಾಡಿಕೊಂಡು ಚೆನ್ನಾಗಿ ನೀರೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಸ್ವಲ್ಪ ಬೇಯ್ತಾ ಇದೆ ಚಿಕನ್ನು. ಸೊ ನಾನು ಇದನ್ನು ಮಿಕ್ಸ್ ಮಾಡುವಾಗ ಆಯಿಲ್ ಕೂಡ ಹಾಕಿದ್ದೆ ಒಂದು ಒಂದು ಫೈವ್ ಸ್ಪೂನಷ್ಟು. ಸೊ ಅದನ್ನು ತೋರಿಸ್ಲಿಲ್ಲ ನಾನು. ಸೊ ನೀವು ಅದನ್ನು ಹಾಕ್ಕೊಳ್ಳಿ ಮಿಕ್ಸ್ ಮಾಡುವಾಗಲೇ. ಸೊ ಡೈರೆಕ್ಟಾಗಿ ನಾವೀಗ ಬಾಯ್ಲ್ ಮಾಡ್ಕೋಬೋದು. ಇದು ಚೆನ್ನಾಗಿ ಕುದೀತಾ ಇದೆ, ಫುಲ್ ಡ್ರೈ ಆಗಬೇಕು ನೀರೆಲ್ಲ. ಇವಾಗ ಅಷ್ಟರಲ್ಲಿ ನಾವು ಇಲ್ಲಿ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ನಾವು ಯಾವುದ್ರಲ್ಲಿ ಬಿರಿಯಾನಿ ಮಾಡಬೇಕೋ ಅದರಲ್ಲಿ ಇಟ್ಕೊಳ್ಳಿ. ಸೊ ಒಂದು ಸ್ವಲ್ಪ ಅಗ್ಲಕ್ಕಿರೋ ಪಾತ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಯಾವ್ದಾದ್ರು ಕುಕ್ಕರ್ ಇಟ್ಕೊಳ್ಳಿ. ಈಗ ಕುಕ್ಕರ್ ಬಿಸಿಯಾಗಿದೆ, ಸ್ವಲ್ಪ ಬಟರ್ನ ಹಾಕ್ಕೊಳ್ಳೋಣ.
ಏಯ್ ಕೊಡ. ಇಲ್ಲ, ಇನ್ನೊಂದು ಟೂ ಮಿನಿಟ್ಸು.
ಹಾಗೆ ಆನಿಯನ್ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ಆಯಿಲ್ ಕೂಡ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಟರು, ಸ್ವಲ್ಪ ಆಯಿಲ್.
ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಟೊಮೆಟೊ ಪ್ಯೂರಿ ಎಲ್ಲದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಹಸಿ ವಾಸನೆವರೆಗೂ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ನಾವು ಇದಕ್ಕೆ ಮಸಾಲೆಗಳನ್ನ ಸ್ವಲ್ಪ ಸೇರಿಸ್ಕೋಬೇಕು, ಡ್ರೈ ಮಸಾಲೆಗಳನ್ನ. ಈಗ ಮೊದಲನೇದಾಗಿ ನಾನೀಗ ಸ್ವಲ್ಪ ಟರ್ಮರಿಕ್ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, ಹಾಗೆ ರೆಡ್ ಇದು Kashmiri chilli powder one teaspoon, ಹಾಗೆ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಾಲ್ಟು. ಯಾಕೆಂದರೆ ನಾವು ಚಿಕನ್ಗೂ ಹಾಕ್ಕೊಂಡಿದ್ದೀವಿ, ಹಾಗೆ ರೈಸು ಕೂಡ ಹಾಕ್ಕೊಂಡಿದ್ದೀವಿ. ಇವಾಗ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಾಲ್ಟ್. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಮಗೆ ಇದು ಸ್ವಲ್ಪ ಆಯಿಲ್ ಬಿಟ್ಕೋಬೇಕು, ಮಸಾಲೆ ಎಲ್ಲ ಆ ರೀತಿ ಸ್ವಲ್ಪ ಫ್ರೈ ಆಗಬೇಕು. ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಬಿಟ್ಬಿಟ್ರೆ ಅದು ಚೆನ್ನಾಗಿ ಆಯಿಲ್ ಬಿಟ್ಕೊಳ್ಳುತ್ತೆ. ಈಗ ಚಿಕನ್ ಸ್ವಲ್ಪ ಡ್ರೈ ಆಗಿದೆ ನೋಡಿ. ಈ ಥರ ಒಂದು ಹೋಲ್ ಮಾಡಿ ಇದರಲ್ಲಿ ಒಂದು ಬೆಂಕಿದು ಹಾಕ್ಬಿಟ್ಟು ಒಂದೆರಡು ಡ್ರಾಪ್ ಆಯಿಲ್ ಹಾಕ್ಬಿಟ್ಟು ಈಗ ಇದನ್ನು ಕ್ಲೋಸ್ ಮಾಡಿಬಿಡಿ.
ಇವಾಗೇನು ಆಗೋದು?
ಅದು ಸ್ವಲ್ಪ ಅದು ತಂದೂರಿ ಫ್ಲೇವರ್ ಬರುತ್ತೆ, ಹೊಗೆ ಒಳಗಡೆನೆ ಇದಾಗುತ್ತೆ ಚಿಕನ್ಗೆಲ್ಲ. ಈಗ ತೆಕ್ಕೊಳ್ಳೋಣ, ಅದನ್ನು ತೆಗೆದುಬಿಡೋಣ. ಈಗ ಇದಕ್ಕೆ ನಾವು ಸ್ವಲ್ಪ ಕಸೂರಿ ಮೇಥಿ ಹಾಕೊಳ್ಳೋಣ. ಹಾಗೆ ಈಗ ನಾವು ಚಿಕನ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಇದನ್ನು ಸೇರಿಸ್ಕೊಂಡ್ಬಿಡೋಣ.
ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಳ್ಳೋಣ. ಇದಕ್ಕೆ ಮೇಯ್ನಾಗಿ ಅಂದರೆ ನಮಗೆ ಹೋಟೆಲ್ ಸ್ಟೈಲಲ್ಲಿ ನಮಗೆ ಬಿರಿಯಾನಿ ಟೇಸ್ಟ್ ಬರಬೇಕಂದ್ರೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಒಂದು ಸೇರಿಸ್ಬೇಕು ಇದಕ್ಕೆ. ಅದು ಏನಂದರೆ ಫ್ರೆಶ್ ಕ್ರೀಮ್. ಈಗ ಒಂದು ಮೂರು ಸ್ಪೂನಷ್ಟು, ಮೂರಿಂದ ನಾಲ್ಕು, ನೀವು ರೈಸ್ ಎಷ್ಟು ಮಾಡ್ತಾಯಿದ್ದೀರೋ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಹಾಕಿದ್ರೇ ನಮಗೆ ಟೇಸ್ಟ್ ಬರುತ್ತೆ. ಅಂದರೆ ಮನೆಯಲ್ಲಿ ಮಾಡೋ ಥರ ಅಲ್ಲ, ಹೋಟೆಲ್ ಸ್ಟೈಲಲ್ಲಿ ನಮಗೆ ಟೇಸ್ಟ್ ಕೊಡುತ್ತೆ. ನಾನು ಇಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ನಾವು ಒಂದು ಕೆ ಜಿ ರೈಸ್ ತೊಗೊಂಡಿರೋದ್ರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು. ಈಗ ಸ್ವಲ್ಪ ಹಾಗೆ ನಾವು ಫ್ರೈ ಮಾಡ್ಕೊಂಡಿರೋ ಆನಿಯನ್, ಈ ಕ್ರೀಮ್ ಹಾಕ್ಕೊಳ್ಳೋದ್ರಿಂದನೇ ಅದಕ್ಕೆ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು, ಬಟ್ ಆ ರೀತಿ ಸ್ಟೇ ಟೇಸ್ಟ್ ಸಿಗಲ್ಲ ನಿಮಗೆ. ಅದನ್ನು ಹಾಕ್ಕೊಂಡು ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಟೇಸ್ಟ್ ಬರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟ್, ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಆ ಟೇಸ್ಟು. ಸೊ ನಾವೀಗ ಆನಿಯನ್ಸು ಹಾಕ್ಕೊಂಡಿದ್ದೀವಿ. ಸೊ ಈಗ ನಾವು ಸ್ವಲ್ಪ ಸ್ವಲ್ಪ ರೈಸನ್ನು ಸೇರಿಸ್ಕೊಳ್ಳೋಣ. ನೋಡಿ ರೈಸ್ ಯಾವ ಥರ ಆಗಿದೆ ಅಂತ, ಮಲ್ಲಿಗೆ ಹೂ ಥರ ಎಲ್ಲ ಅಳ್ಕೊಂಡ್ಬಿಟ್ಟಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಇದ್ರ ಮೇಲೆ ಉದುರಿಸ್ಕೊಳ್ಳಿ, ಒಂದೊಂದೇ ಲೇಯರ್ ಥರ ಈ ರೀತಿ ಒಂದೊಂದು ಲೇಯರ್ ಮಾಡ್ಕೋಬೇಕು. ಒಂದೊಂದು ಲೇಯರ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರೋದು
ಹೋಗಿದ್ದು
ಈ ರೀತಿ ಸೇರಿಸ್ಕೊಳ್ಳಿ.
ನೋಡಲ್ಲ, ಎಷ್ಟ್ ಆ ಫ್ಯಾನ್ ದಾಟಿ ಹೋಗ್ಬೇಕು.
ಈಗ ಸ್ವಲ್ಪ ನಾವು ಮೇಲೆ ಫುಡ್ ಕಲರ್ನ ಸ್ವಲ್ಪ ಸೇರಿಸ್ಕೊಳ್ಳೋಣ. ಒಂದು ಗ್ರೀನು, ಒಂದು ಆರೆಂಜ್ ಕಲರ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ, ಜಾಸ್ತಿ ಏನು ಬೇಡ.
Fully
ಮತ್ತು ನಾವು ಸ್ವಲ್ಪ ಲೇಯರ್ ಲೇಯರು ರೈಸನ್ನು ಸೇರಿಸ್ಕೋಬೇಕು.
okay. Next is who get so high.
ಇದೇ ರೀತಿ ಎಲ್ಲದನ್ನು ಸೇರಿಸ್ಕೊಳ್ಳೋಣ. ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಪುದೀನ ಹೀಗೆ ಲೇಯರ್ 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 ಹಾಕ್ಕೋಬೇಕು. ಮತ್ತು ನಾವು ಫುಡ್ ಕಲರ್ನ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು.
Nonsense.
ಒಂದೊಂದು ಸ್ಪೂನ್ ಅಷ್ಟು ಮೇಲೆ ಮೇಲೆ ಸ್ವಲ್ಪ ಅಲ್ಲಲ್ಲೆಲ್ಲ ಹಾಕ್ಕೊಂಡ್ರೆ ನಮಗೆ ಆ ಕಲರ್ ಅನ್ನೋದು ಬರುತ್ತೆ. ಈ ರೀತಿ ಎಲ್ಲ ಲೇಯರು ಇದೇ ರೀತಿ ಮಾಡ್ಕೋಬೇಕು. ಈಗ ನಾವು ಸ್ವಲ್ಪ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ, ಲೈಟಾಗಿ ಒಂದೆರಡು ಸ್ಪೂನ್ ಅಷ್ಟು ಅಷ್ಟೇ, ಜಾಸ್ತಿ ಏನು ಬೇಡ. ಈ ರೀತಿ ಹಾಕ್ಕೊಳ್ಳೋಣ ಅಷ್ಟೆ.
ಈಗ ನೋಡಿ, ಇಲ್ಲಿ ನಾವು ಈ ಥರ ಒಂದು ಇಟ್ಬಿಟ್ಟು ಮತ್ತೆ ಒಂದೆರಡು ಡ್ರಾಪ್ ಆಯಿಲ್ ಹಾಕ್ಕೊಳ್ಳಿ. ಇದರಲ್ಲಿ ಆಯಿಲ್ ಆಯಿಲ್ ಇದೆ. ಓಪ್ಸ್. ಈ ರೀತಿ ಕಾಟನ್ ಬಟ್ಟೆ ಸ್ವಲ್ಪ ನಾವು ಒದ್ದೆ ಮಾಡಿಬಿಟ್ಟು ಈ ರೀತಿ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಅದ್ರ ಮೇಲೆ ನಾವೇನಾದರೂ ಕ್ಲೋಸ್ ಮಾಡಬೇಕು, ಅದಕ್ಕೆ ತಕ್ಕನಾಗಿರೋದು ಏನಾದರೂ ಒಂದು ಈ ಥರ. ಆವಾಗ ದಮ್ ಕಟ್ ದಮ್ ಕಟ್ಟದಂಗೆ ಆಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಈ ಥರನೇ ಬಿಟ್ಬಿಡಿ. ನೀಟಾಗಿ ನಾವು ಈ ಥರ ಏನಾದರೂ ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆ, ಮತ್ತೆ ನಿಮ್ಗೆ ಇದು ಡ್ರೈ ಆಯಿತು ಅಂದರೆ ಸ್ವಲ್ಪ ವಾಟರ್ನ ಸ್ಪ್ರೇ ಮಾಡಿದ್ರೆ ಸರಿ ಹೋಗುತ್ತೆ. ಈಗ ಓಪನ್ ಮಾಡೋಣ. ನೋಡಿ, ನೀಟಾಗಿ ಎಲ್ಲ ಹೊಗೆ ತುಂಬಿಕೊಂಡಿದೆ. ನಮಗೆ ತಂದೂರಿ ಸ್ಟೈಲಲ್ಲಿ ಬರುತ್ತೆ ಇದು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದಕ್ಕೆ, ಬಟ್ ತುಂಬ ಟೇಸ್ಟ್ ಇರುತ್ತೆ. ಈ ರೀತಿ ಒಮ್ಮೆ ಮಾಡ್ಕೊಳ್ಳಿ ನೀವು. ಮಿಕ್ಸ್ ಮಾಡಿ ನೋಡೋಣ ಈಗ. ಈಗ ಮಿಕ್ಸ್ ಮಾಡಿ ನೋಡೋಣ. ನೋಡಿ, ಈಗ ನೋಡಿ ರೆಡಿಯಾಗಿದೆ ನಮಗೆ chicken biryani. ಉದ್ರುದ್ರಾಗಿ ಅಗ್ಲಗ್ಲಾಗಿ ಎಷ್ಟು ನೀಟಾಗಿ ರೆಡಿಯಾಗಿದೆ ನೋಡಿ. ಹಾಗೆ ಗ್ರೇವಿ ಕೂಡ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ರೈಸ್ ಕ್ವಾಂಟಿಟಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ ಗ್ರೇವಿನ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇದಕ್ಕೆ ಸೈಡಾಗಿ ನಾವೇನಾದರೂ ಸ್ವಲ್ಪ ಏನಾದರೂ ಗ್ರೇವಿ ಥರ ಏನಾದರೂ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ, ಬಿರಿಯಾನಿ ರೆಡಿಯಾಗಿದೆ. ಸೊ ಈಗ ಟೇಸ್ಟ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ಫಸ್ಟ್ ನಾನೇ ಮಾಡ್ತೀನಿ, ಯಾಕೆ ನಾನೇ ಮಾಡಿದ್ದೀನಲ್ಲ ಹಾಗಾಗಿ. ನೀವು ತಿನ್ನಿ, ಹಾಗೆ ನಿಮ್ಮನೇಲಿ ಕೂಡ ಮಾಡಿಕೊಂಡು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಟೇಸ್ಟ್ ಮಾಡೋಣ ಬನ್ನಿ. ಹ್ಞೂ ನಿಜ ಫ್ರೆಂಡ್ಸ್, ಹೇಳಕ್ಕೆ ಬಾಯಿ ಬರ್ತಿಲ್ಲ, ಅಷ್ಟು ಚೆನ್ನಾಗಾಗಿದೆ. ಹ್ಞೂ ಹ್ಞೂ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬಿರಿಯಾನಿ ಅಪ್ಪ ಅದ್ಭುತವಾಗಿದೆ. ಖಂಡಿತ ನೀವು ಮಿಸ್ ಮಾಡ್ಕೋಬೇಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. Thank you for watching. ಹಾಗೆ ನಿಮ್ಮ ಮನೇಲಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಈ ರೀತಿ ಮಾಡ್ಕೊಂಡು ನೋಡಿ.
ಅಪ್ಪ, ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ಈ ರೀತಿ ಮಾಡ್ಕೊಳ್ಳಿಪ್ಪ ಪ್ಲೀಸ್. ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ನಾವು ರೆಸ್ಟೋರೆಂಟ್ಗೆ ಏನಕ್ಕೆ ಹೋಗ್ಬೇಕು, ಇಲ್ಲೇ ತಿನ್ಬೋದು, ಆ ಥರ ಇದೆ. ಅದ್ಭುತವಾಗಿದೆ. ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮಾಡ್ಕೊಳ್ಳಿ.